Akashvani ಪರೀಕ್ಷಾ ಸಿದ್ಧತೆ ಸರಣಿಯಲ್ಲಿ ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಸ್ಥಿತಿ ಹಾಗೂ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ NIMHANSನ ಮಾನಸಿಕ ಆರೋಗ್ಯ ವಿಭಾಗದ senior resident doctor Arul Kevin Daniel ಅವರೊಂದಿಗೆ ಸಂವಾದ.
ಎಲ್ಲರಿಗೂ ನಮಸ್ಕಾರ.
ನಾನು ಬಿ ಬಿ ಕಾವೇರಿ, ಸಮಗ್ರ ಶಿಕ್ಷಣ ಕರ್ನಾಟಕದ ರಾಜ್ಯ ಯೋಜನಾ ನಿರ್ದೇಶಕ.
S S L C ಪರೀಕ್ಷೆ ಶುರು ಆಗಲಿದೆ. ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ತಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಆದ್ರೆ ಇದು ಈ ಪರೀಕ್ಷೆ ಬಗ್ಗೆ ಹೆದರ್ಕೊಳ್ಬೇಡಿ, ಈಗಲೂ ನಿಮಗೆ ಸಮಯಾವಕಾಶ ಇದೆ. ಸೊ ಆದ್ರಿಂದ ಪ್ರತಿ ಸಬ್ಜೆಕ್ಟ್ ವಾರು ನಿಮಗೂ ಗೊತ್ತಿರುತ್ತೆ ನಿಮಗೆ ಯಾವ ಸಬ್ಜೆಕ್ಟ್ ತುಂಬಾ ಕಷ್ಟ ಇದೆ ಅಂತ ಅನ್ನುವಂಥದ್ದು. ಆ ಸಬ್ಜೆಕ್ಟ್ ಅನ್ನ ಫೋಕಸ್ ಮಾಡಿ. ರಿವಿಷನ್ ತುಂಬಾ ಇಂಪಾರ್ಟೆಂಟ್. ಮತ್ತೆ ನಮ್ಮ ಕ್ವೆಶನ್ ಪೇಪರ್ ಯಾವ ರೀತಿ ಇದೆ ಅಂತಂದ್ರೆ ಸುಲಭವಾಗಿ ಎಲ್ಲಾ ಮಕ್ಕಳು ಪಾಸ್ ಮಾಡೋ ತರನೇ ಕ್ವೆಶನ್ ಪೇಪರ್ನ ಡಿವೈಸ್ ಮಾಡಿರ್ತಾರೆ. ಸೊ ಆದ್ರಿಂದ ಇದ್ರ ಬಗ್ಗೆ ನೀವು ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಮತ್ತೆ ಪರೀಕ್ಷೆ ದಿವಸ ನರ್ವಸ್ ಆಗ್ಬೇಡಿ, ಚೆನ್ನಾಗಿ ನಿದ್ರೆ ಮಾಡಿ, ಮತ್ತೆ ಚೆನ್ನಾಗಿ ತಿಂಡಿ ಮಾಡ್ಕೊಂಡು ಪರೀಕ್ಷೆಗೆ ಬನ್ನಿ. ಸೊ ಆದ್ರಿಂದ ಪರೀಕ್ಷೆಯಲ್ಲಿ ಬಂದಿರುವಂತ ಪ್ರಶ್ನೆಗಳನ್ನ ಚೆನ್ನಾಗಿ ಓದ್ಕೊಂಡು ನಂತರ ನಾವು ಉತ್ತರನ ಅಟೆಂಪ್ಟ್ ಮಾಡಿ. ಹಾಗೆ ಹೆಚ್ಚಿನ ಮಾರ್ಕ್ಸ್ ತಗೊಳ್ಬೇಕು ಅಂತ ನಾವು ಕಾಳಜಿ ಇರುವಂತ ಸ್ಟೂಡೆಂಟ್ಸು ಇರ್ತೀರಾ. ಸೊ ಅದರಿಂದ ಚೆನ್ನಾಗಿ ಬರೆಯುವಂಥದ್ದು ಮತ್ತೆ ಇಂಪ್ರೆಸ್ ಮಾಡಿ ಬರೆಯುವಂಥದ್ದು, ಡ್ರಾಯಿಂಗ್ಸ್ ಬರೆಯುವಂಥದ್ದು ಇದೆಲ್ಲ ತುಂಬಾ ಮುಖ್ಯವಾಗುತ್ತೆ. ಅದನ್ನ ನೀಟಾಗಿ ಬರೆಯುವಂಥದ್ದು ಮಾಡಿ. ಸೊ ತಂದೆ ತಾಯಿಗಳು ಅಷ್ಟೇ ತುಂಬಾ ಪ್ರೆಷರ್ ಹಾಕ್ಬೇಡಿ ಮಕ್ಕಳಿಗೆ. ಸೊ ತಂದೆ ತಾಯಿಗಳು ಮಕ್ಕಳಿಗೆ ಹುರಿದುಂಬಿಸಿ ಕಳಿಸಿ, ಮತ್ತೆ ಅವರು ಯಾವುದೇ ತರ ಅವರ ಒಂದು ಪರ್ಫಾರ್ಮೆನ್ಸ್ ಇದ್ರು ಅಷ್ಟಲ್ಲಿ ಬೇಜಾರ್ ಮಾಡ್ಕೊಳ್ಳೋದಕ್ಕೆ ಬಿಡಬೇಡಿ. ಯಾಕೆಂತಂದ್ರೆ ಫಸ್ಟ್ ಟೈಮ್ ಫಸ್ಟ್ ಇದು ಆನ್ಸರ್ ಪೇಪರ್ ಚೆನ್ನಾಗಿ ಮಾಡಿಲ್ಲ ಅಂತಂದ್ರು ಬೇರೆ ಒಂದು ಕ್ವಶನ್ ಪೇಪರ್ಸ್ ಅಲ್ಲಿ ಚೆನ್ನಾಗಿ ಮಾಡೋ ಒಂದು ಸಾಧ್ಯತೆ ಇರುತ್ತೆ. ಪರೀಕ್ಷೆ ಬಗ್ಗೆ ಯಾವುದೇ ಒಂದು ಅಂಜದೆ ಹೋಗಿ ಚೆನ್ನಾಗಿ ಒಂದು ಪರ್ಫಾರ್ಮೆನ್ಸ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಅಷ್ಟೇ ಇಲ್ಲಿ ನನ್ನ ಒಂದು ಶುಭಾಶಯಗಳು. Thank you.
ಮಕ್ಕಳೇ ಹಾಗೂ ಪೋಷಕರೇ, ನೀವು ಪರೀಕ್ಷೆಗೆ ಆತಂಕ ಪಡದೆ ಹೋಗಿ ಉತ್ತರ ಪತ್ರಿಕೆಯಲ್ಲಿ ನಿಮ್ಮ ಉತ್ತರವನ್ನು ಬರೆಯಿರಿ. ಪರೀಕ್ಷೆ ಆರಂಭ ಆಗ್ತಾ ಇರತಕ್ಕಂತಹ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸುವಾಗ ಯಾವ ರೀತಿಯಲ್ಲಿ ಮಾನಸಿಕ ಸ್ಥಿತಿಯನ್ನು ಇಟ್ಕೊಂಡಿರಬೇಕು, ಹಾಗೆಯೇ ಆರೋಗ್ಯವನ್ನು ಯಾವ ರೀತಿಯಲ್ಲಿ ಕಾಪಾಡ್ಕೋಬೇಕು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾವಿಂದು ಮಾತನಾಡ್ತಾ ಇದ್ದೀವಿ ಬೆಂಗಳೂರಿನ NIMHANSನ ಮಾನಸಿಕ ಆರೋಗ್ಯ ವಿಭಾಗದ senior resident doctor Arul Kevin Daniel ಅವ್ರನ್ನ. ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಈಗ ವಿದ್ಯಾರ್ಥಿಗಳು ಪರೀಕ್ಷೆ ಬಂದ ಕೂಡಲೇ ಪರೀಕ್ಷೆ ಬರೆಯೋದಕ್ಕೆ ಭಯ ಬೀಳ್ತಾರಲ್ಲ, ಯಾಕೆ?
ಪ್ರೆಷರ್ ಒಂದು ಸೈಡಿಂದ ಬರಲ್ಲಲ್ವಾ, ಎಲ್ಲ ಸೈಡಿಂದ ಬರುತ್ತೆ. ಅವ್ರ ಜೊತೆ ಓದುವವರಿಂದ ಬರುತ್ತೆ ಒಂದು ಸೈಡಿಂದ, ಇನ್ನೊಂದು ಸೈಡು ಅವ್ರ ಪ್ಯಾರೆಂಟ್ಸಿಂದ ಬರುತ್ತೆ, ಇನ್ನೊಂದು ಟೀಚರ್ಸ್ ಸೈಡಿಂದ ಬರುತ್ತೆ. ಅದು ಒಂದು. ಎರಡನೇದು ಏನಂದರೆ, ಎಸ್ ಎಸ್ ಎಲ್ ಸಿ ಮುಗಿಸ್ತಾದ್ಮೇಲೆ ಅವ್ರ ಜೀವನದಲ್ಲಿ ಏನು ಮಾಡಬೇಕು, ಇನ್ನೊಂದು ಇಪ್ಪತ್ತು ವರ್ಷದ್ದು ತೀರ್ಮಾನ ತಗೊಳ್ಳೋದು ಈ ಮಾರ್ಕಿಂದ.
ಹ್ಞೂ
ಈ ಥರ ಇಷ್ಟು ಗಾಬರಿ ಬರೋಕ್ಕೆ ಅದೇ ಫಸ್ಟ್ ಕಾರಣ.
ಪೋಷಕರು ಏನಾದರೂ ಇದಕ್ಕೆ ಕಾರಣೀಕರ್ತರಾಗಿರ್ತಾರ?
ಅವಳು ಇರ್ಬೋದು, ಬಟ್ ಬಟ್ ಅವ್ರಿಗೂ ಕರೆಕ್ಟಾಗಿ ಎಷ್ಟು ಪ್ರೆಷರ್ ಕೊಡಬೇಕು, ಎಷ್ಟು ಸ್ವಲ್ಪ ಹಿಂದೆ ಹೋಗಿ ಹೋಗಬೇಕು, ಆ ಥರ ಅವ್ರಿಗೆ ಅರ್ಥ ಆಗಲ್ಲ. ಅವ್ ಅವ್ರನ್ನೇ ನಾವು ತಪ್ಪು ಹೇಳೋಕ್ಕಾಗಲ್ಲ, ಬಟ್ ಅವರಂತೂ ಬರುತ್ತೆ. ಇನ್ನೊಂದು ಏನು ಏನಂದರೆ, ಕೆಲವು ಮಕ್ಕಳಿಗೆ ಸ್ವಭಾವದಲ್ಲಿ ಆ ಥರ ಅವ್ರಿಗೆ ಗಾಬರಿ ಇರ್ ಬರುತ್ತೆ, ಬಂದ್ಬಿಡುತ್ತೆ. ನೂರು ಮಕ್ಕಳು ಎಕ್ಸಾಮ್ಗೆ ಹೋಗ್ತಾರೆ ಅಂದರೆ ಅದರಲ್ಲಿ ಎಪ್ಪತ್ತು ಪರ್ಸೆಂಟೇಜ್ ಅವ್ರಿಗೆ ಗಾಬರಿ ಬರೋದು ನಾರ್ಮಲ್.
ಹೌದು.
ಬಟ್ ಏನಾಗ್ತಾ ಇದೆ ಅಂದರೆ ಮಿಕ್ಕಿದ ಇರು ಇಬ್ಬರು ಜನ ಇದ್ದಾರಲ್ವ, ಅವ್ರಿಗೆ ಮಾಮೂಲಾಗವೇ ಅವ್ರಿಗೆ ಗಾಬರಿ, ಸ್ವಭಾವದಲ್ಲಿ ಗಾಬರಿ ಇದೆ. ಸೊ ಅದು ಜಾಸ್ತಿ ಬಂದುಬಿಡುತ್ತೆ, ಎಲ್ಲರಿಗೂ ಬರುತ್ತೆ. ಬಟ್ ಆ ಟೈಮಲ್ಲಿ ಅವ್ರಿಗೆ ಫಸ್ಟ್ ಪ್ರಿಪ್ರೇಷನ್ ಕರೆಕ್ಟಾಗಿ ಇಲ್ಲ ಅಂದರೆ ಗಾಬರಿ ಬಂದುಬಿಡುತ್ತೆ ಒಂದು.
ಹ್ಞೂ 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 ಹ್ಞೂ
ಇನ್ನೊಂದು ಮುಂದೆ ಸೊ ಒಂದು ನೈನ್ತ್ ಸ್ಟ್ಯಾಂಡರ್ಡ್ ಇಲ್ಲ ಏಯ್ತ್ ಸ್ಟ್ಯಾಂಡರ್ಡ್ ಅಂದರೆ ಫೇಲ್ ಆಗೋದು, ಮುಂದೆ ನಾವು ಫೇಲ್ ಆಗಿದ್ದೇನಲ್ವಾ, ಈಗ ಏನು ಆಗ್ಬೋದು, ನಾವು ಫೇಲ್ ಆಗೋದು ಜಾಸ್ತಿ ಚಾನ್ಸಸ್ ಜಾಸ್ತಿ ಇದೆ. ಸೊ ಆ ಟೈಮಲ್ಲಿ ಗಾಬರಿ ಜಾಸ್ತಿ ಇದೆ. ಸೊ ಒಂದು ಸಿಂಪಲ್ ನಾವು ಕ ಹೇಳ್ತೀನಿ, ನೆಕ್ಸ್ಟ್ ಏನು ನಡೀಬೋದು ಅಂತ ಗೊತ್ತ ಆಗಲ್ಲ ಅಂದರೆ ಆ ಟೈಮಲ್ಲಿ ಗಾಬರಿ ಜಾಸ್ತಿ ಬಂದುಬಿಡುತ್ತೆ ಅಲ್ವಾ. ಸೊ ಎಕ್ಸಾಮಲ್ಲಿ ಯಾವ ಕ್ವಶನ್ ಬರುತ್ತೆ ಯಾವ ಕ್ವಶನ್ ಬರಲ್ಲ ಅವ್ರಿಗೂ ಕರೆಕ್ಟಾಗಿ ಗೊತ್ತಾಗಿಲ್ಲ ಅಂದರೆ ಆ ಟೈಮಲ್ಲಿ ಗಾಬರಿ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ
ಇನ್ನೊಂದು ಸಪೋಸ್ ಒಂದು ಹತ್ತು ಚಾಪ್ಟರ್ ಇದೆ ಅಂತ ಅನಿಸ್ತು, ಹತ್ತಲ್ಲಿ ನಾವು ಐದು ಮಾತ್ರ ನಾವು ಓದಿದ್ದೀನಿ, ಮಿಕ್ಕಿ ಐದಿಂದ ಬರ್ಬೋದಾ ಇಲ್ಲ ಅಂದ್ರೆ ಆ ಟೈಮಲ್ಲಿ ಗಾಬರಿ ಜಾಸ್ತಿ ಆಗಿ ಬಂದ್ಬಿಡುತ್ತೆ.
ಹ್ಞೂ ಅಂದರೆ ಈ ರೀತಿಯಲ್ಲಿ ಓದು ಸಂಪೂರ್ಣವಾಗದಿದ್ದಾಗಲೂ ಕೂಡ ಗಾಬರಿ ಆಗುತ್ತೆ.
ಹೌದು.
ಈಗ ನಾಳೆ ಪರೀಕ್ಷೆ ಇರುತ್ತಪ್ಪ, ನಾಳೆ ಪರೀಕ್ಷೆ ಇರೋವಾಗ ಅವನು ಎಲ್ಲ ಓದಿದ್ರೂ ಕೂಡ ಒಂದು ಥರದಲ್ಲಿ ತನಗೇನು ನೆನಪಿಲ್ಲ ಅಂತ ಒಂದು ಸ್ಥಿತಿಗೆ ಬಂದುಬಿಡ್ತಾನೆ.
ಹ್ಞೂ ಹ್ಞೂ ಹಾಂ ಹಾಂ
ಇದಕ್ಕೇನು ಮಾನಸಿಕ ಕಾರಣ ಅಂತ ಹೇಳ್ತೀರಿ?
ಓಕೆ. ನಿಮಗೆ ಯಾರೋ ನಮ್ಮ ಏದೋ interview ಹೋಗ್ತಾ ಇದೆ ಅಂದರೆ ನಮ್ಗೆ ಹೋಗುವಾಗ ಹೋಗುವಾಗ ನಮ್ಗೆ ನಮ್ಗೆ ಗೊತ್ತು, ನಾವು ನಾವು ಪೂರ್ತಿ ನಾವು ಚೆನ್ನಾಗಿ ಮಾಡಿದ್ದೇನೆ, ನಾವು ಪೂರ್ತಿ ಎಲ್ಲ ಪ್ರಿಪೇರ್ ಮಾಡಿದ್ದೇನೆ.
ಹಾಂ ಹ್ಞೂ
ಬಟ್ ಅದೇನ ಆ ಟೈಮಲ್ಲಿ ನೀವು ಯಾರಾದರೂ ಗಾಬರಿ ಬರುತ್ತೆ. ಒಂದು ಒಬ್ಬರು ಇರ್ ಇರ್ತಾನೆ, ಪೂರ್ತಿ ಎಲ್ಲ ಚೆನ್ನಾಗಿ ಓದಿದ್ದಾನೆ, ಎಲ್ಲ ಕರೆಕ್ಟಾಗಿದೆ, ಸ್ಕೂಲಲ್ಲಿನೂ ಅವ್ರು ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ತಾನೆ ಮುಂಚೆನೆ.
ಹ್ಞೂ ಹ್ಞೂ ಹೌದು.
ಅದು ಏನಾಗ್ತದೆ ಅಂದರೆ ಔಟ್ಕಮ್ ಬರುವಾಗ ಆ ಟೈಮಲ್ಲಿ ಬರೋ ಆ ಟೈಮಲ್ಲಿ ಯೋಚನೆ ಬರುವಾಗ ಯಾರಾದಾದರೂ ಜಾಸ್ತಿ ಆಗುತ್ತೆ. ಸೊ ಹಂಗೆ ಹೆಂಗೆ ನಾವು ಆ ಥರ ಹ್ಯಾಂಡಲ್ ಮಾಡಬೇಕಂತ, ನಮ್ಮ ಓದೋದು, ಎಕ್ಸಾಮ್ ಕರೆಕ್ಟಾಗಿ ಹೋಗೋದು, ಮುಂದಿನ ನೈಟ್ ಕರೆಕ್ಟಾಗಿ ನಿದ್ದೆ ಮಾಡೋದು, ಇದೆಲ್ಲ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಅದು ಬಿಟ್ಟು ಕರೆಕ್ಟಾಗಿ ಓಕೆ ನೈಟ್ ಹತ್ತು ಗಂಟೆಗೆ ನಾನು ಮಲಗ್ತೀನಿ, ಎಕ್ಸಾಮ್ ದಿನ ಅಂತ ಫೈವ್ ಓ ಕ್ಲಾಕ್ ನಾವು ಎದ್ದೇಳ್ತೀವಿ. ಅದಾದಮೇಲೆ ಕರೆಕ್ಟಾಗಿ so ten o'clock exam ಅಂದರೆ ನಾವು ಒಂದು ಏಯ್ಟ್ ಓ ಕ್ಲಾಕ್ ನಾವು ಕರೆಕ್ಟಾಗಿ ಹೋಗ್ತೀವಿ. ನೀವು ಹಾಲ್ ಟಿಕೆಟ್ ತೊಗೊಳ್ಳೋದು ಕರೆಕ್ಟ್ ತೊಗೊಂಡು ಹೋಗೋದು, ನಿಮ್ಮ ಹಾಲ್ ಎಲ್ಲಿ ಇದೆ ಅಂತ ಕರೆಕ್ಟಾಗಿ ತೊಗೊಂಡು ಹೋಗೋದು, ಪೆನ್ನು ಒಂದು ಬರಲ್ಲ ಅಂದರೆ ಮೂರು ಪೆನ್ ತೊಗೊಂಡು ಹೋಗಿ ಕರೆಕ್ಟಾಗಿ ತೊಗೊಂಡು ಹೋಗಿ. ಸೊ ಇದೆಲ್ಲ ಈ ಪ್ರಾಸೆಸ್ಲ್ಲ ಕರೆಕ್ಟಾಗಿ ಮಾಡಿ ಅಂದರೆ ಈ ಗಾಬರಿ ಕಮ್ಮಿ ಆಗುತ್ತೆ.
ಹಾಂ, ಗಾಬರಿ ಕಡಿಮೆ ಆಗಬೇಕು ಅಂತಂದರೆ ನಿದ್ದೆಯೂ ಕೂಡ ಅಷ್ಟೇ ಪ್ರಮುಖ ಆಗತ್ತೆ ಅರುಲ್ ಅವರೇ.
ಹ್ಞೂ
ನಿದ್ದೆ ಎಷ್ಟು ಗಂಟೆ ಮಾಡಬೇಕು ಅಂತ ಹೇಳ್ತೀರಿ ತಾವು ಮಾನಸಿಕ ತಜ್ಞರಾಗಿ?
ಅದು ಒಂದೊಂದು ವಯಸ್ಸಲ್ಲಿ ಒಂದೊಂದು ಡಿಫ್ರೆಂಟ್ ಆಗುತ್ತೆ. ಸೊ ನಾವು ಮಾತಾಡೋದು ಹದಿನೈದು ವಯಸ್ಸು, ಹದಿನಾರು ವಯಸ್ಸು, ಹದಿನಾರು ವಯಸ್ಸು.
ಹಾಂ, ಹದಿನೈದರಿಂದ ಹದಿನಾರು ವಯಸ್ಸು.
ಸೊ ಮಿನಿಮಮ್ ನಮ್ಮ ಪ್ರಕಾರ ಏಳು ಗಂಟೆಯಿಂದ ಎಂಟು ಗಂಟೆ ಪೂರ್ತಿ ನಿದ್ದೆ ಮಾಡಬೇಕು.
ಹ್ಞೂ
ಅದು ರಾತ್ರಿಯಲ್ಲಿ, ಒಂದಿನ ಪೂರ್ತಿ ಇಲ್ಲ, ರಾತ್ರಿಯಲ್ಲಿ ಮಾತ್ರ ಏಳು ಗಂಟೆಯಿಂದ ಎಂಟು ಎಂಟು ಗಂಟೆ ಪೂರ್ತಿ ನಿದ್ದೆ ಮಾಡಬೇಕು.
ಹಾಂ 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 ಹಾಂ. ನಿದ್ದೆಗೆಟ್ಟಿಯೋ ಬುದ್ಧಿಗೆಟ್ಟಿಯೋ ಅಂತ ನಮ್ಮಲ್ಲಿ ಒಂದು ಗಾದೆಯನ್ನು ಹೇಳ್ತೀವಿ. ಆದರೆ ಇಲ್ಲಿ ಮಕ್ಕಳು ಪರೀಕ್ಷೆ ಹತ್ರ ಬರ್ತಿದ್ದಾಗಲೇ ಬೆಳಗಿನ ಜಾವ ಒಂದು ಗಂಟೆಯವರೆಗೆ ಓದೋದು, ನಾಲ್ಕು ಗಂಟೆಗೆ ಎದ್ಬಿಟ್ಟು ಮತ್ತೆ ಪುನಃ ಓದೋದು, ಇದೆಲ್ಲ ಮಾಡ್ತಾರಲ್ವಾ ಅರುಲ್ ಅವರೇ, ಇದು ಏನಿದು?
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಸೊ ಸಪೋಸ್ ಅವರು ಫ್ರೆಂಡಿಗೆ ಕಾಲ್ ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ, ನೀವು ಓದಿದ್ದೀರನಪ್ಪ? ಅವ್ರು ಹೇಳ್ತಾರೆ, ಹಾಂ ಓದಿದ್ದೇನೆ, ಇನ್ನೂ ಸ್ವಲ್ಪ ಇದೆ, ರಿವಿಷನ್ ಮಾಡ್ತೀನಿ. ಸೊ ಅದು ಹೇಳಿಬಿಟ್ಟು ಅವ್ರಿಗೆ ಸ್ವಲ್ಪ ಗಾಬರಿ ಬಂದ್ಬಿಡುತ್ತೆ, ಅವ್ರು ಎಲ್ಲ ಮುಗಿಸ್ತಾನೆ, ನಾವು ಇನ್ನೂ ಮುಗಿಸ್ತಿಲ್ಲ.
ಹಾಂ
ಸೊ ಅದಕ್ಕೋಸ್ಕರ ಅವ್ರು ಏನು ಹೇಳ್ತಾರೆ, ಓಕೆ ನಾವು ಪೂರ್ತಿ ನಾವು ಒಂದು ಗಂಟೆ ಬ ತನಕ ನಾವು ಓದ್ಬಿಟ್ಟು ಮತ್ತೆ ತಿರ್ಗಾ ಐದು ಗಂಟೆಗೆ ಎದ್ದೇಳ್ತೀವಿ, ನಾನು ತಿರ್ಗಾ ರಿವಿಷನ್ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಆ ಥರ ಏನಾಗ್ತಾ ಇದೆ ಅಂದರೆ, ಸೊ ನೀವು ನಿದ್ದೆ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಎರಡು ಮೂರು ದಿವಸಕ್ಕೂ ನಿಮ್ಮ ಬ್ರೈನ್ ಕರೆಕ್ಟಾಗಿ ಕೆಲಸ ಮಾಡಲ್ಲ. ಸೊ ನೀವು ಫಿಫ್ಟಿ ಪರ್ಸೆಂಟಲ್ಲಿ ಕೆಲಸ ಮಾಡ್ತೀರಾ, ನೀವು ಹೋ ನಿಮ್ಮ ಬ್ರೈನ್ ಪೂರ್ತಿಯಾಗಿ ಕೆಲಸ ಮಾಡಿಲ್ಲ. ಸೊ ಸಪೋಸ್ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಅಂತ ನೀವು ನಿದ್ದೆ ಮಾಡಿಲ್ಲ ಅಂದರೆ, ಒಂದು ಸಪೋಸ್ ನೀವು ನಾಲ್ಕು ಗಂಟೆ ಮಾತ್ರನೇ ನಿದ್ದೆ ಮಾಡಿದಂದರೆ ನಿಮ್ಮ ನಿಮ್ಮ ಕೆಪಾಸಿಟಿ ಫಿಫ್ಟಿ ಪರ್ಸೆಂಟ್ಗೆ ಬರುತ್ತೆ. ಸೊ ಆಲ್ರೆಡಿ ನೀವು ಗ್ಯಾಬ್ರಲ್ಲಿ ಇರ್ತೀರಾ, ಮತ್ತೆ ನೀವು ಬ್ರೈನ್ ಫಿಫ್ಟಿ ಪರ್ಸೆಂಟಲ್ಲಿ ಇತ್ತು, ಅಕ್ಯುಮುಲೇಟ್ ಆಗಿಬಿಡುತ್ತೆ, ಎಕ್ಸಾಮ್ ಹೋಗಿ ಎಲ್ಲ ಮರ್ತು ಬಿಡುತ್ತೆ.
ಹಾಂ, ಅಕ್ಯುಮುಲೇಟ್ ಆಗಿಬಿಡುತ್ತೆ. ಅಂದರೆ ನಿದ್ದೆಗೆಟ್ಟು ಓದುವುದಕ್ಕೆ ವಿದ್ಯಾರ್ಥಿಗಳು ಹೋಗಬಾರ್ದು.
ಹೌದು ಹೌದು.
ಯಾವುದೇ ರೀತಿಯಲ್ಲಿಯೂ ಕೂಡ, ಯಾವುದೇ ಸಮಯದಲ್ಲಾದರೂ ಕೂಡ ಏಳು ಗಂಟೆಯ ನಿದ್ದೆ ಸೂಕ್ತವಾದಂತಹ ಒಂದು ಅವಧಿ.
ಹ್ಞೂ
ನಿದ್ದೆಗೆಟ್ಟು ಓದಿದರೆ ನಿಮ್ಮ ಬ್ರೈನಲ್ಲಿ ಕೆಲಸ ಮಾಡುವಂತಹ ಕಾರ್ಯವೂ ಕೂಡ ಕಡಿಮೆ ಆಗೋದ್ರಿಂದ ನೀವು ಎಷ್ಟೇ ಓದಿದ್ರೂ ಪ್ರಯೋಜನ ಆಗೋದಿಲ್ಲ ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ಒಂದು ಸಲಹೆಯನ್ನು ಕೊಡ್ತಾನೆ ಡಾಕ್ಟರ್ ಅರುಲ್ ಅವರೇ.
ಹ್ಞೂ ಯಾ ಹ್ಞೂ
ನಿದ್ದೆಗೆಟ್ಟು ಓದುವುದಕ್ಕೋಸ್ಕರವಾಗಿ ಕಾಫಿ ಟೀಯನ್ನು ಕುಡಿದು ಓದ್ತಾ ಇರ್ತಾರೆ.
ಹ್ಞೂ ಹೌದು.
ಇದು ಪರೀಕ್ಷಾ ಸಮಯದಲ್ಲಿ ಎಷ್ಟು ಸರಿ?
ಮಾಮೂಲಾಗ ಅಷ್ಟು ಕಾಫಿ ಟೀ ಕುಡಿಯೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಇನ್ನೊಂದು, ನೀವು ಸಂಜೆ ಏಳು ಗಂಟೆ ಮೇಲೆ ಕಾಫಿ ಕುಡಿಯೋದು, ಟೀ ಕುಡಿಯೋದು ನೀವು ಎಷ್ಟು ಕುಡಿತೇವೆ ಅಂದರೆ ನಿಮ್ಮ ನಿದ್ದೆ ಒಂದು ಗಂಟೆಯನ್ನು ಲೇಟ್ ಆಗುತ್ತೆ. ಸೊ ನಮ್ಮ ಪ್ರಕಾರ ಆರು ಗಂಟೆ ಮೇಲೆ ಕಾಫಿ ಟೀ ಇದು ನಿಲ್ಲಿಸ್ಬಿಡಬೇಕು.
ಅವರು ನಿದ್ದೆ ಬರಬಾರ್ದು ಅಂತಾನೆ ಕಾಫಿ ಕುಡಿಯೋದು.
ಅದೇ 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 ಸೊ ಅದೇ ಮತ್ತೆ ನಾನು ಹೇಳ್ತಾ ಇದ್ದೆ ಅಂದರೆ, ಸೊ ಆ ಎಫೆಕ್ಟು ನೆಕ್ಸ್ಟ್ ನೀವು ಎಕ್ಸಾಮ್ ಡೇ ಅದು ಮಾತ್ರ ಇಲ್ಲ, ಇನ್ನೊಂದು ನೆಕ್ಸ್ಟ್ ಡೇಗೂ ಎಕ್ಸ್ಟೆಂಡ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಸೊ ನೆಕ್ಸ್ಟ್ ನೀವು ಮ ಸೊ ಎಕ್ಸಾಮ್ ಸೊ ಇವತ್ತು ಬೆಳಿಗ್ಗೆ ಒಂದು ಗಂಟೆಗೆ ಎದ್ದೇಳ್ತಾರೆ, ಎಕ್ಸಾಮ್ ಎಕ್ಸಾಮ್ ಎಂಟು ಗಂಟೆ ಇದೆ. ಸೊ ಎಕ್ಸಾಮ್ಗೆ ಹೋಗ್ಬಿಟ್ಟು ಮಧ್ಯೆ ಒಂದು ಗಂಟೆಗೆ ಬರ್ತಾರೆ. ಸೊ ಆ ಟೈಮಲ್ಲಿ ಸ್ವಲ್ಪ ಟೈಮ್ ನಿದ್ದೆ ಬರಲ್ಲ. ಸೊ ಇದು ಕಂಟಿನ್ಯೂ ಆಗುತ್ತೆ ಸ್ಟ್ರೆಸ್.
ಹ್ಮ್
ಇನ್ನೊಂದು ನಿದ್ದೆ ನೀವು ಪೂರ್ತಿ ಮಾಡಲ್ಲ. ಒಂದು ವಿಷಯ ಏನಂದರೆ, ನಿಮ್ಮ ಬಾಡಿಗೆ ಗೊತ್ತಾಗುತ್ತೆ ನೀವು ಏಯ್ಟ್ ಎಂಟು ಗಂಟೆ ತ ನಿದ್ದೆ ಮಾಡಿದ್ದೀರಾ ಅಂತ ಇಲ್ಲ ಅಂದ್ರೆ ಗೊತ್ತಾಗುತ್ತೆ. ಅದು ಆಟೋಮೆಟಿಕ್ ಏನಾಗ್ತಾ ಇದೆ ಅಂದರೆ, ಅದು ಒಂದು ಇದು ಒಂದು ಸೈಕಲ್ ಥರನೇ, ಅದು ಮಿಷಿನ್ ಕರೆಕ್ಟಾಗಿ ಗೊತ್ತಾಗುತ್ತೆ ನೀವೇನು ಎಂಟು ಗಂಟೆ ಈಗ ನಿದ್ದೆ ಮಾಡಿಲ್ಲ, ಸೊ ನೆಕ್ಸ್ಟ್ ದಿನ ನಾವು ಮಾಡಬೇಕು ಅಂತ.
ಹ್ಮ್ ಹಾಂ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ದಿನ ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಎಕ್ಸಾಮ್ ಇದೆ ಅಂದರೆ ನೀವು ಎಕ್ಸಾಮ್ ಹೋಗಿ ನಿದ್ದೆ ಮಾಡಿ ಅಂದರೆ ಏನಾಗುತ್ತೆ, ನೀವು ಫ ಮಾಮೂಲಾಗಿ ಇದು ಎದುರು ಹೋಗಿ ಸೆವೆಂಟಿ ಪರ್ಸೆಂಟ್ ತೊಗೊಳ್ಳಿ ಅಂದರೆ ನೀವು ಈ ಥರ ಮಾಡಿಬಿಟ್ಟು ಹೋಗಿದ್ದೆ ಅಂದರೆ ತರ್ಟಿ ಪರ್ಸೆಂಟ್ ಅಲ್ಲ ಫಾರ್ಟಿ ಪರ್ಸೆಂಟ್ ಬರ್ತಾ ಇದೆ.
ಹೌದು. ಓದುವುದೇ ಪರೀಕ್ಷೆ ಬರೆಯುವುದಕ್ಕೋಸ್ಕರ.
ಹ್ಞೂ
ನಿದ್ದೆಗೆಟ್ಟು ಓದಿ ಪರೀಕ್ಷೆ ಬರೆಯುವಾಗ ನಿದ್ದೆ ಮಾಡಿದರೆ ಪ್ರಯೋಜನ ಏನು ಬರುತ್ತೆ?
ಹೌದು.
ಪ್ರಯೋಜನ ಬರೋದಿಲ್ಲ. ಸೊ ನಿದ್ದೆಯನ್ನು ಆ ರೀತಿಯಲ್ಲಿ ಮಾಡಲಿ.
ಹ್ಞೂ ಹಾಗೆ.
ಈಗ ಡಾಕ್ಟರ್ ಅರುಲ್ ಅವರೇ, ಸಾಮಾನ್ಯವಾಗಿ ನಾವು ಈ ಪರೀಕ್ಷೆ ಸಮಯ ಬಂದ ಕೂಡಲೇ ಹೇಳೋದನ್ನು ಕೇಳ್ತಿರ್ತೀವಿ, ನಿಮಗೆ ನೆನಪಿಲ್ವಾ, ನೆನಪು ಬರೋದಕ್ಕೆ ನಾನು ಒಂದಿಷ್ಟು ಮಾತ್ರೆಗಳನ್ನು ಕೊಡ್ತೀನಿ ಅಂತ ಏನಾದರೂ ಮಾತ್ರೆ ಇಟ್ಟಿದ್ದೀರಾಗಿದೆ ತಾವು?
ಹ್ಞೂ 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 ಅಷ್ಟು ಜ್ಞಾಪಕ ಶಕ್ತಿ ಜಾಸ್ತಿ ಮಾಡುವುದಕ್ಕೆ ಏನು ಟ್ಯಾಬ್ಲೆಟ್ ಇಲ್ಲ. ಸೊ ಆ ಥರ ಟ್ಯಾಬ್ಲೆಟ್ ಯಾರು ಕೊಡ್ತಾರೆ ಅಂದರೆ, ಡಿಮೆನ್ಷಿಯಾ ಅಂದು ಕಾಯಿಲೆ ಬರ್ತಾ ಇಲ್ವಾ ದೊಡ್ಡವ್ರಿಗೆ, ಎಲ್ವತ್ತೈದು ವಯಸ್ಸು ಅವ್ರಿಗೆ ಕೊಡ್ತಾ ಇದೆ.
ಹಾಂ ಹಾಂ
ಹದಿನೈದು ವಾದ ವಯಸ್ಸು ಮಕ್ಕಳಿಗೆ ಆ ಥರ ಕೊಡಬಾರ್ದು.
ಹ್ಞೂ
ಸೊ ನಮ್ಮ ಪ್ರಕಾರ ನಮ್ಮ ಅಡ್ವೈಸು ಅದು ಅವಾಯ್ಡ್ ಮಾಡೋದು ಒಳ್ಳೆಯದು.
ಹಾಂ ಹಾಗಾದ್ರೆ ನೆನಪಿನ ಶಕ್ತಿ ಹೆಂಗೆ ಇಟ್ಕೋಬೇಕು ಅಂತ ಹೇಳ್ತೀರಿ?
ಏನು ಟ್ಯಾಬ್ಲೆಟ್ ಅಂದರೆ ಅವರು ಹಾಂ ನಾ ಹೇಳ್ತೀನಿ. ಸೊ ಮಾತ್ರೆ ಇಲ್ಲ ಅಂದರೆ ಇನ್ನೂ ಅಷ್ಟು ವಿಷಯ ಇದೆ ಹೆಂಗೆ ಇರಬೇಕಂತ.
ಹಾಂ
ಸೊ ಒಂದು ಕೆಲಸ ಮಾಡಿ, ಸೊ ಇವತ್ತು ಒಂದು ಐದು ಗಂಟೆ ಆರು ಗಂಟೆಗೆ, ಸೊ ನೆಕ್ಸ್ಟ್ ಮುಂದಿನ ಎಕ್ಸಾಮ್ ಮುಂದಿನ ಆರು ಗಂಟೆ ಏಳು ಗಂಟೆಗೆ ಎಲ್ಲ ಮುಗಿಸ್ಬಿಟ್ಟು ನಿಲ್ಲಿಸ್ಬಿಡಿ, ನಿಲ್ಲಿಸ್ಬಿಡಬೇಕು.
ಹ್ಞೂ ಓದೋದನ್ನು ನಿಲ್ಲಿಸ್ಬಿಡ್ಬೇಕು.
ಅದು ಹೊಸ ಇದು ಓದಬಾರ್ದು.
ನೀವು ಓದಿದ್ದನ್ನಷ್ಟು ಬಿಟ್ಟು ಮತ್ತು ಹೊಸದಾಗಿ ಓದ್ತೀನಿ ಅಂತ ಅವ್ರು ಯಾವುದನ್ನು ಕೈಗೆತ್ಕೋಬಾರ್ದು.
ಹೌದು ಹೌದು.
ಹ್ಞೂ ನೀವು ಹಿಂಗೆ ಹೇಳ್ಬಿಟ್ರೆ ನಮ್ಮ ಪೇರೆಂಟ್ಸ್ಗಳೆಲ್ಲ ನಮಗೆ ಬೈದ್ಬಿಡ್ತಾರೆ ಡಾಕ್ಟರ್ ಅವರೇ, ನೀವೇನು ನಮ್ಮ ಮಕ್ಳಿಗೆ ಓದಬೇಡಿ ಅಂತ ಹೇಳ್ತೀರಿ ಅಂತ.
ಇಲ್ಲ ಅದೇನೆ ಹೊಸದು ಓದ್ಬೇಡ ಬೇಡ. ಸೊ ಅದಾದಮೇಲೆ ಒಂದು ಏಳು ಗಂಟೆ ಏಳುವರೆಗೆ ಊಟ ತಿನ್ನಿ. ಅದಾದಮೇಲೆ ನಿದ್ದೆ ಹೋಗೋಕ್ಕೆ ಮುಂಚೆ ನೀವು ಏನೇನು ಓದಿದೆ ಅಂದರೆ ಒಂದು ಒಂದು ಚಿತ್ರ ಥರ ಚಿತ್ರ ಥರ ಈ ಕ್ವಶನ್ಗೆ ಇಲ್ಲಿ ಇದೆ, ಈ ಥರ ಆನ್ಸರ್ ಬರುತ್ತೆ, ಅದೆಲ್ಲ ರಿ ಸ್ವಲ್ಪ ರಿಮೈಂಡ್ ಮಾಡಿಕೊಂಡು ನೀವೇ ಇನ್ನೊಂದು ಸರಿ ಮೈಂಡಲ್ಲಿನೇ ರಿವಿಷನ್ ಮಾಡ್ತೀರ ಅಂದ್ರೆ ನಿಮ್ಗೆ ಯಾವಾಗ ಶಕ್ತಿ ಇದು ಅಷ್ಟು ಕಮ್ಮಿ ಆಗಲ್ಲ.
ಮೈಂಡ್ ಮ್ಯಾಪಿಂಗ್ ಮಾಡು. ಹ್ಞೂ ಹ್ಞೂ
ಸೊ ಇನ್ನೂ ಕರೆಕ್ಟಾಗಿರುತ್ತೆ, ಒಂದು eighty percent eighty five percent ಅಷ್ಟೇ ಇರುತ್ತೆ.
ಹ್ಞೂ
ನಾವು ನೆಕ್ಸ್ಟ್ ದಿನ ಎಂದ ಎದುರ್ಕೊಂಡು ಮತ್ತೆ ಇದೇ ಥರ ಬುಕ್ಕಲ್ಲಿ ಇನ್ನೊಂದು ಸರಿ ಓದಬೇಕು, ರಿವಿಷನ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು ಒನ್ ಅವರ್ ಟೂ ಅವರ್ ಹೋಗಿ ಮುಂಚೆ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಬೆಳಿಗ್ಗೆ ಅಂತೂ ಕರೆಕ್ಟಾಗಿ ಊಟ ತಿಂದ್ಬಿಟ್ಟೇ ಎಕ್ಸಾಮ್ಗೆ ಹೋಗಬೇಕು. ಅದು ಇನ್ನೊಂದು ಇಂಪಾರ್ಟೆಂಟ್ ಇದು.
ಹ್ಞೂ ಹ್ಞೂ ಹಾಂ
ಕೆಲ ಜನ ಅದು ಮಾಡಲ್ಲ.
ಹ್ಞೂ
ಎಷ್ಟು ನೀವು ಮಾಮೂಲಾಗಿ ಹೆಂಗೆ ಎರಡು ಇಡ್ಲಿಯ ಮೂರು ಇಡ್ಲಿನ ತಿಂದ್ಬಿಟ್ಟು ಎಕ್ಸಾಮ್ಗೆ ಹೋಗಬೇಕು.
ಹಾಂ ತಿಂಡಿಯ ವಿಷಯ ಬಂದಿದ್ದಕ್ಕೆ ಕೇಳ್ತೀನಿ ಡಾಕ್ಟರ್ ಅವರೇ, ಪರೀಕ್ಷಾ ಸಮಯದಲ್ಲಿ ಯಾವ ರೀತಿಯ ತಿಂಡಿ ಸೂಕ್ತ ಅಂತ ಹೇಳ್ತೀರಿ, ಅಥವಾ ಊಟ ಯಾವ ರೀತಿಯಲ್ಲಿ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀರಿ?
ಹಾಂ ಹ್ಞೂ ನಮ್ಮ ಪ್ರಕಾರ ಏನು ಡಿಫ್ರೆನ್ಸ್ ಅಷ್ಟು ಮಾಡಬೇಡ.
ಹ್ಞೂ
ಒಂದೇನಂದರೆ ಏನಾದರೂ ಹೊರಗಡೆ ತೊಗೊಳ್ಳೋದು, ಇದು ಬಜ್ಜಿ ಸಮೋಸ, ಇದು ಎಣ್ಣೆ ಇದೆ, ಇದು ಆಯಿಲ್ ಇದೆ ಅಲ್ವಾ, ಅದು ಇದು ಅವಾಯ್ಡ್ ಮಾಡಬೇಕು.
ಹ್ಞೂ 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 ಹಾಂ ಹಾಂ
ಏನಂದರೆ ಡೈರೆಕ್ಟಾಗಿ ಏನು ಆಗಲ್ಲ, ಬಟ್ ಸಮ್ಗೆ ನಿಮಗೆ ಹೊಟ್ಟೆ ಉರಿ ಏನಾಯಿತು, ಲೂಸ್ ಮೋಷನ್ ಏನೋ ಆಗ್ತಾಯಿದೆ ಅಂದರೆ ನೀವು ಫುಲ್ ಸ್ಟ್ರೆಂತಲ್ಲಿ ಓದೋಕ್ಕಾಗಲ್ಲ.
ಹ್ಞೂ ಹಾಂ
ಸೊ ಅದಕ್ಕೋಸ್ಕರ ಆಯಿಲ್ ಐಟಮ್ಸ್ ಅವಾಯ್ಡ್ ಮಾಡೋಣ.
ಒಂದು ಆಯಿಲ್ ಐಟಮ್ಸನ್ನು ಅವಾಯ್ಡ್ ಮಾಡಲಿ.
ಅವಾಯ್ಡ್ ಮಾಡೋಣ. ಕಾಫಿ ಟೀ ಸ್ವಲ್ಪ ಕಮ್ಮಿ ಮಾಡೋದು, ತರಕಾರಿ ಇದು ಏನಂದ್ರೆ ಆ್ಯಡ್ ಮಾಡಬೇಕು.
ಕಾಫಿ
ಮುದ್ದೆ ನೀವು ಮಾಮೂಲಾಗಿ ಮುದ್ದೆ ತಿಂತೀರ ಅಂದರೆ ಅದು ಕಂಟಿನ್ಯೂ ಮಾಡೋಣ.
ಹ್ಞೂ ಊಟ ಮಾಡೋದಕ್ಕೆ ಕರೆಕ್ಟಾಗಿ ಊಟ ಮಾಡಲಿ.
ಕರೆಕ್ಟಾಗಿ ಮಾಡಿ, ಕರೆಕ್ಟ್ ಟೈಮಲ್ಲಿ ಚಪಾತಿ ಅಂದರು ಇದು ಇಡ್ಲಿ ಏನಾದರೂ ತಿನ್ಬೋದು, ಅದರಲ್ಲಿ ಏನೂ ಇದಿಲ್ಲ.
ಚಪಾತಿ ತಿನ್ನೋ, ಹಾಂ ಇಡ್ಲಿ. ಹ್ಞೂ ಇಲ್ಲ, ಕೆಲವೊಮ್ಮೆ ಹೇಳ್ಬಿಡ್ತಾರೆ ಜೀರ್ಣ ಆಗುವಂಥ ಆಹಾರಗಳನ್ನು ಮಾತ್ರ ಈ ಸಮಯದಲ್ಲಿ ತಗೊಂಡ್ರೆ ಸೂಕ್ತ ಅಂತ.
ಅದೇ ಸೊ ಅದನ್ನೇ ಡೈರೆಕ್ಟ್ ಅಫೆಕ್ಟ್ ಆಗಲ್ಲ, ಅದನ್ನೇ ಹೇಳ್ತಿದ್ದೀನಲ್ವಾ. ಸೊ ಈ ಡೈರಿಯಾನ ಬಂದುಬಿಟ್ಟ ಏನಾಗ್ತಾ ಇದೆ, ಇಲ್ಲ ಜ್ವರ ಬಂದುಬಿಟ್ಟಿರ್ತಾರೆ ಏನಾಗ್ತಾ ಇದೆ.
ಹ್ಞೂ ಹ್ಞೂ ಹೌದು
ಸೊ ಅದಕ್ಕೋಸ್ಕರನೇ ಸಿಂಪಲ್ ಆಗ ಅದಾದ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಏನೆಲ್ಲ ಆಗ್ತಾ ಇದೆಲ್ಲ ಮನೆಯಲ್ಲಿ, ಅದು ಸಿಂಪಲ್ ಆಗ ಅಂದರೆ ಒಂದು ಊಟ ರೈಸ್ ತೊಗೊಂಡು ಒಂದು ಸಾಂಬಾರ್ ಇಲ್ಲ ರಸ, ಬಟ್ ಬೇರೆ ಸಾಂಬಾರ್ ರೈಸ್ ಅಂದರೆ ನಿಮಗೆ ಬೇರೆ ಏನೂ ಶಕ್ತಿ ಬರಲ್ಲ.
ಹಾಂ ಹ್ಞೂ ಹೌದು.
ಸೊ ಅದಕ್ಕೋಸ್ಕರನೇ ಒಂದು ಕ್ಯಾರೆಟ್ ಇಲ್ಲ ಬೀಟ್ರೂಟ್ ಇಲ್ಲ ಅವ್ರ ಮುದ್ದೆ ಆ ಥರ ಏನಾದ್ರು ಅದ್ರ ಜೊತೆನೂ ತಿನ್ನಬೇಕಿತ್ತು.
ಪರೀಕ್ಷೆ ಓದುವುದಕ್ಕೆ ಬರೆಯುವುದಕ್ಕೆ ಎರಡೂ ಕೂಡ ಶಕ್ತಿ ಬೇಕಾಗುವುದರಿಂದ ಆದಷ್ಟು ವೆಜಿಟೇಬಲ್ಗಳನ್ನು ಹೆಚ್ಚಾಗಿ ಈ ಸಮಯದಲ್ಲಿ ಬಳಕೆ ಮಾಡಲಿ, ತರಕಾರಿಗಳನ್ನು ಬಳಸಲಿ.
ಹೌದು. ಹ್ಞೂ ಹ್ಞೂ ಹೌದು.
ಆಮೇಲೆ ಬೇಸಿಗೆ ಇರುವುದರಿಂದ ಲಿಕ್ವಿಡ್ ಐಟಮ್ಗಳು ಕೂಡ ಬಹಳಷ್ಟು ಪ್ರಮುಖ ಆಗುತ್ತಾ?
ಹ್ಞೂ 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 ಎಳ್ನೀರದು ಕುಡಿಬೋದು. ಸೊ ನೀವು ಡಿಹೈಡ್ರೇಟ್ ಆಗ್ತಾ ಇದೆ ಅಂದರೂ ನಿಮಗೂ ಕರೆಕ್ಟಾಗಿ ಇದು ಯೋಚನೆ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರ ಎಳನೀರು ಮಾಡ್ಬೋದು.
ಹೌದು.
ನಮ್ಮ ಪ್ರಕಾರ ಇನ್ನೊಂದು ಈ ಟೈಮಲ್ಲಿ ಕಾರ್ಬೊನೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತಾರಲ್ವಾ, ಆ ಟೈಮಲ್ಲಿ ಈಗ ಒಂದು ವಾರ ಎಕ್ಸಾಮ್ ಟೈಮ್ ಅಂತ ತನಕ ಅವಾಯ್ಡ್ ಮಾಡೋದು ಒಳ್ಳೆಯದು.
ಹ್ಞೂ ಹ್ಞೂ
ಏನೋ ಆ ಟೈಮಲ್ಲಿ ಏನೋ ಗ್ಯಾಸ್ಟ್ರೈಟಿಸ್ ಬಂದುಬಿಡ್ತಾ ಏನಾಗ್ತಾ ಇದೆ, ಹೊಟ್ಟೆ ಉರಿ ಏನಾದ್ರು ಬಂದುಬಿಟ್ಟ ಜಾಸ್ತಿ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರನೇ ಈ ಥರ ಫ್ರೂಟ್ ಜ್ಯೂಸಸ್, ಬಾಟಲ್ ಜ್ಯೂಸ್ ಬೇಡ ಈಗ, ಫ್ರೂಟ್ ಫ್ರೆಶ್ ಜ್ಯೂಸಸ್ಸು ಆ ಥರ ಮಾಡ್ಬೇಕು.
ಹ್ಞೂ ಹ್ಞೂ
ಅಂದರೆ ಲೆಮನ್ ಜ್ಯೂಸು ಆ ಥರ ಏನಾದ್ರೆ ಅಂದರೆ ಇನ್ನು ಇನ್ನು ಏನಾಗ್ತದೆ ಅಂದರೆ ಹೈಡ್ರೇಷನ್ ಕರೆಕ್ಟಾಗಿರುತ್ತೆ, ಜಾಸ್ತಿ ನೀರು ಹೊರಗಡೆ ಹೋಗಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಿಧಾನ ಮಾಡಿ ಅದು ಮಾಡ್ತೀರ ಅಂದರೆ ಒಳ್ಳೇದು. ಇದ್ರೆ ಏನೂ ಸಿಗಲ್ಲ, ಏನು ಮಾಡೋದಂದರೆ ಒಂದು half teaspoon sugar, half teaspoon salt, ಇನ್ನೊಂದು ಒಂದು ಲೆಮನ್, ಒಂದೇ ಇದು ಒಂದು ಡ್ರಾಪ್ ಇಲ್ಲ ಎರಡು ಡ್ರಾಪ್ ಮಾಡಿಬಿಟ್ಟು ಕುಡಿತೆ ಅಂದರೆ ಒಳ್ಳೇದು.
ಹ್ಞೂ ಹ್ಞೂ ಹಾಂ ಹಾಂ ಇದು ಅವರಿಗೆ ಈ ಒಂದು ಬೇಸಿಗೆ ಸಮಯ ಇರೋದರಿಂದ ಇದು ಅನುಕೂಲ ಆಗುವಂಥ ಸಾಧ್ಯತೆಗಳಿರುತ್ತೆ.
ಹ್ಞೂ
ಬಾಡಿಯು ಕೂಡ ಅದಕ್ಕೆ ಅವರಿಗೆ ಒಂದು ಕೋಪಪ್ ಮಾಡುತ್ತೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಓದುವುದಕ್ಕೂ ಕೂಡ ಎನರ್ಜಿ ಡ್ರಿಂಕ್ ಆಗಿ ನೀವು ಇದನ್ನು ಬಳಸಬಹುದು ಆಗಿದ್ರೆ.
ಅದೇ ಅದೇ ಹ್ಞೂ ಹ್ಞೂ
ಇದು ಓದುವ ಪ್ರಕ್ರಿಯೆಗಾಯಿತು. ಇನ್ನು ಪರೀಕ್ಷೆಯ ದಿನ ನಾವು ಪರೀಕ್ಷೆ ಪೇಪರ್ನ ತಗೊಂಡಂತಹ ಹಲವಾರು ವಿದ್ಯಾರ್ಥಿಗಳು ಅಳೋದನ್ನು ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಓದಿದ್ದೀನಿ, ಎಲ್ಲ ಬರ್ತಾ ಇತ್ತು ನಿನ್ನೆ, ಇವತ್ತು ನಾನು ಈ ಕ್ವಶನ್ ಪೇಪರ್ನ ನೋಡಿದ್ರೆ ಎಲ್ಲ ಮರ್ತೋಯ್ತು, ಯಾಕೆ ಅಂತ ಕೇಳ್ತಾರೆ.
ಹ್ಞೂ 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 ಸೊ ಇದಕ್ಕೆ ಏನು ಹೆಸರೇನು ಹೇಳ್ತಾರೆ ಅಂದರೆ ಮೈಂಡ್ ಬ್ಲಾಕ್ ಅಂತ ಹೇಳ್ತಾರೆ, ಮೆಂಟಲ್ ಬ್ಲಾಕ್ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಎಲ್ಲ ಗೊತ್ತು ಅವರಿಗೆ. ಸಡನ್ ಆಗ ಮುಂಚೆ ಒಂದು ಸ್ಕ್ರೀನ್ ಇಟ್ಟುವಾಗ ಎಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಟ್ರು.
ಹ್ಞೂ ಬೆಳಗ್ಗೆ ಎದ್ದಾಗಲೂ ಕೂಡ ಎಲ್ಲ ಅವರಿಗೆ ಮೆಮೊರಿ ಇದೆ, ಕ್ವಶನ್ ಪೇಪರ್ ನೋಡಿದ ಕೂಡಲೇ ಮರ್ತೋಗುತ್ತೆ.
ಹ್ಞೂ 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 ಯಾಕೆ ಆ ಥರ ಬರ್ತಾ ಇದೆ? ಸೊ ಅದು ಹೆಂಗೆ ಹ್ಯಾಂಡ್ ಹ್ಯಾಂಡಲ್ ಮಾಡಬೇಕು? ಫಸ್ಟು ಆ ಟೈಮಲ್ಲಿ ಏನಂದರೆ ಎಕ್ಸಾಮ್ ಕ್ವಶನ್ ಪೇಪರ್ ಕೊಟ್ಟಾದ್ಮೇಲೆ ಕೆಲ ಮಕ್ಕಳು ಏನು ಮಾಡ್ತಾರೆ ಅಂದರೆ ಬೇಗ ಬೇಗ ಅದು ನೋಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕ್ವಶನ್ ಯಾವ ಕ್ವಶನ್ ಇದು, ಯಾ ನಮ್ಮ ಓದೋ ಕ್ವಶನ್ ಬಂದಿದಾ, ನಾವು ಯಾವ ಕ್ವಶನ್ ಬರಲ್ಲ ಬಂದಿದೆ, ಯಾವ ಕ್ವಶನ್ ಟಫ್ ಆಗಿದೆ, ಒನ್ ವರ್ಡ್ ಎಲ್ಲ ಕರೆಕ್ಟಾಗಿ ಇದೆಯಾ, ಎಲ್ಲ ಬೇಗ ಬೇಗ ಮಾಡ್ತಾರೆ.
ಹಾಂ
ಸೊ ಆ ಟೈಮಲ್ಲಿ ಏನಾಗ್ತದೆ, ಆಲ್ರೆಡಿ ನಿಮ್ಗೆ ಗ್ಯಾಬ್ರಲ್ಲಿ ಇದಿರುತ್ತೆ ಇದ್ದೀರಾ.
ಹ್ಞೂ
ಸೊ ಈ ಟೈಮಲ್ಲಿ ಜಾಸ್ತಿ ಆಗ್ಬಿಡ್ತದೆ.
ಹ್ಞೂ
ಸೊ ಕೈಯೆಲ್ಲ ನಡ್ಕ ಬರುತ್ತೆ, ಬೇವರೆಲ್ಲ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಮೆಂಟಲ್ ಬ್ಲಾಕ್ ಬರ್ಬೋದು.
ಹ್ಞೂ
ಸೊ ಅದಕ್ಕೆ ಏನು ಮಾಡಬೇಕಂತ ಫಸ್ಟು ಕ್ವಶನ್ ಪೇಪರ್ ತೊಗೊಂಡಾದ್ಮೇಲೆ ಒಂದು ಎರಡು ನಿಮಿಷ ನಿಧಾನ ಕೂತ್ಕೊಂಡು ಇರಬೇಕು. ಸೊ ಸಪೋಸ್ ನೋಡಿಬಿಟ್ಟು ಎಲ್ಲ ಕ್ವಶನು ಆರ್ಡರ್ ಬಗ್ಗೆನೇ ಹೋಗಬೇಕು.
ಹ್ಞೂ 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 ಹ್ಞೂ
ಈ ಮುಂದಿನ ಕ್ವಶನ್ ಯಾವ ಕ್ವಶನ್ ಇದೆ ಆ ಥರ ಎಲ್ಲ ಮಾಡಬಾರ್ದು. ನಿಧಾನ ಆಗ ಒಂದು ಟೂ ಟು ತ್ರೀ ಮಿನಿಟ್ಸ್ ಯಾವ ಕ್ವಶನ್ ಎಲ್ಲ ಇರುತ್ತೆ, ಯಾವೆಲ್ಲ ಇದು ಅದೆಲ್ಲ ಮಾಡಬೇಕು. ಸೊ ಇದು ಮಾಡಿಬಿಟ್ಟಾದ್ಮೇಲೆ ನಿಮ್ಗೆ ಬ್ಲಾಂಕ್ ಆಗ್ತಾ ಇದೆ ಅಂದ್ರೆ, ಈ ಸಪೋಸ್ ಅಲ್ಲ ಒಂದು ಫಿಫ್ತ್ ಕ್ವಶನ್ ನಿಮ್ಗೆ ಬ್ಲಾಂಕ್ ಆಗಿದೆ, ಏನು ಮಾಡಬೇಕಂತ ಏನು ಪೆನ್ಸಿಲು ಪೆ ಇದು ಪೆನ್ ಅಂದ್ರೆ ಕೆಳಗಡೆ ಇಟ್ಬಿಡಿ, ಒಂದು ಐದು ಸಾರಿ ಉಸಿರಾಡಿ ಇರಬೇಕು, ದೀ ದೀರ್ಘವಾಗಿ ಇರಬೇಕು, ನಿಧಾನವಾಗಿ ಹೊರಗಡೆ ಇಡಬೇಕು, ಬಿಡಬೇಕು ಬಿಡಬೇಕು.
ದೀರ್ಘವಾಗಿ ಉಸಿರಾಡಲಿ ಅವರು. ಹ್ಞೂ ಹಾಂ, ಉಸಿರನ್ನ ತೆಗೆದುಕೊಂಡು ಉಸಿರನ್ನು ಬಿಡಲಿ. ಹಾಂ
ಹೌದಾ? ಐದು ಸಾರಿ ಇಲ್ಲ ಹತ್ತು ಸಾರಿ ಮಾಡಿ, ನಿಧಾನ ಮಾಡಿ.
ಹಾಂ
ಅದಾದಮೇಲೆ ನಾವು ಹೇಳಿದ್ನಲ್ಲ ಮುಂಚೆ ಮ್ಯಾಪ್ ಇದು, ಸೊ ಅದು ಟ್ರೈ ಮಾಡಿ ಆಗುತ್ತಾ ಇಲ್ಲವಾ ಅಂತ ಟ್ರೈ ಮಾಡಿ.
ಮ್ಯಾಪ್ ಬರ್ ಹ್ಞೂ ಹ್ಞೂ
ಸಪೋಸ್ ಅದನ್ನು ಆಗಲ್ಲ, ಇನ್ನೂ ಮೈಂಡ್ ಮೆಂಟಲ್ ಬ್ಲಾಕ್ ಇದೆ ಅಂತ ಆ ಕ್ವಶನಲ್ಲಿ ಆ ಟೈಮಲ್ಲಿ ಬಿಟ್ಬಿಡಿ.
ಹ್ಞೂ
ಸೊ ಮಿಕ್ಕಿ ಕ್ವಶನ್ ಎಲ್ಲ ನಿಮ್ಗೆ ಗೊತ್ತಿರೋ ಕ್ವಶನ್ ಇದೆಯಲ್ವಾ, ಅದೆಲ್ಲ ನಿಧಾನ ನಿಧಾನ ಪೂರ್ತಿ ಎಲ್ಲ ಮತ್ತೆ ಲಾಸ್ಟಲ್ಲಿ ಟೈಮ್ ಇದೆ ಅಲ್ವಾ, ಆ ಟೈಮಲ್ಲಿ ಮತ್ತೆ ಬಂದುಬಿಟ್ಟು ಆ ಟೈಮಲ್ಲಿ ತಿರ್ಗಾ ಒಂದು ಸಾರಿ ಕ್ವಶನ್ ಮತ್ತೆ ಒಂದು ಸಾರಿ ಓದಿ.
ಹ್ಞೂ
ನಾವು ಫಸ್ಟ್ ನಾವು ನಾವು ಕರೆಕ್ಟಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡೋದು ಕರೆಕ್ಟಾಗಿ ಕ್ವಶನು, ಇಲ್ಲ ನಾವು ಬೇರೆಯವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡಿಬಿಟ್ಟು ಇದು ಅಂಡರ್ಸ್ಟ್ಯಾ ಬೇರೆ ಒಂದು ನಾವು ಯೋಚನೆ ಮಾಡಿ ಇಟ್ಕೊಂಡಿದ್ದಾರೆ ಅಂತ ನೋಡಬೇಕು.
ಹೌದು.
ಆ ಟೈಮಲ್ಲಿ ಬಂತ, ಸೊ ಆ ಟೈಮಲ್ಲಿ ಬಂದಾದಮೇಲೆ ನಿಮ್ಗೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಟೈಮಲ್ಲಿ ಮತ್ತೆ ಬರುತ್ತೆ ಆನ್ಸರ್.
ಎಷ್ಟೋ ಸಾರಿ ಪುನಃ ಅವರಿಗೆ ಮೊದಲು ನೋಡಿದಾಗ ಆ ಆನ್ಸರ್ ಬರದೇ ಇದ್ರೂ ಕೂಡ ಬರಿತಾ ಬರಿತಾ ಹೋಗ್ತಿದ್ದಾಗಲೇ ಆ ಓದಿದ ಪ್ರಶ್ನೆಗಳಿಗೂ ಕೂಡ ಮೈಂಡು ತಿರ್ಗಾ ಉತ್ತರವನ್ನು ಕಂಡುಕೊಳ್ತಾ ಇರುತ್ತೆ ಹಿನ್ನೆಲೆಯಲ್ಲಿ.
ಹ್ಞೂ ಅದೇ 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 ಹ್ಞೂ
ಅದನ್ನು ನಮ್ಮ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು.
ಅದೇ ಅದೇ ಹ್ಞೂ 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 ಹ್ಞೂ
ಹಾಗೆಯೇ ಇನ್ನೂ ಒಂದು ಯೋಚನೆ ಮಾಡ್ಬೋದೇನೋ ಅಂತ ಅನಿಸುತ್ತೆ ಡಾಕ್ಟರ್ ಅರುಲ್ ಅವರೇ. ನಲವತ್ತೆಂಟು ಕ್ವಶನ್ನು ಮೂವತ್ತೇಳು ಕ್ವಶನ್ನು ಓದಂಥ ಸಮಯದಲ್ಲಿ ಅವನಿಗೊಂದು ಆರೇಳು ಕ್ವಶನ್ನು ಬ ಆನ್ಸರ್ ಗೊತ್ತಿಲ್ಲದೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ತನಗೆ ಗೊತ್ತಿದೆ ಅಂತ ಒಂದು ದೃಢ ಮನಸ್ಸನ್ನು ಇಟ್ಕೊಂಡ್ಬಿಟ್ರೆ ಅರ್ಧ ಯುದ್ಧ ಗೆದ್ದಾಗಲ್ವಾ?
ಹೌದು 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 ಅದು ಆರು ಕ್ವಶನ್ ಮಾತ್ರ ಅವರು ಕಾನ್ಸಂಟ್ರೇಟ್ ಮಾಡಿದ್ದಾರೆ ಅಂತ, ಮಿಕ್ಕಿದ ಮೂವತ್ತು ಕ್ವಶನ್ ಹೋಗುತ್ತೆ.
ಹಾಂ, ಹೌದು
ಸೊ ಮೂವತ್ತರಿಂದ ಎರಡು ಎರಡು ಮಾತ್ರ ಫುಲ್ ಮಾರ್ಕ್ ತೊಗೊಂಡ್ರೆ ಅವ್ರು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ತೊಗೊಳ್ತಾರೆ.
ಹೌದು.
ಇದು ಸಿಕ್ಸ್ ಕ್ವಶನ್ಸ್ ಮಾತ್ರ ಬಿಟ್ಟು ಅದು ಮಾತ್ರ ಕಾನ್ಸಂಟ್ರೇಟ್ ಮಾಡಿದ ಅಂದರೆ ಸಿಕ್ಸ್ಟಿ ಫಿಫ್ಟಿ ಆಗಿಬಿಡುತ್ತೆ.
ಬರದೇ ಇರುವಂತಹ ಕ್ವಶನ್ಗಳಿಗೆ ಉತ್ತರವನ್ನು ಯೋಚಿಸುವುದಕ್ಕಿಂತ ಬರುವ ಪ್ರಶ್ನೆಗೆ ಉತ್ತರ ಇರುತ್ತಲ್ಲ, ಅದನ್ನು ಅವನು ಬರಿತಾ ಹೋದರೆ ಬರದೇ ಇರುವಂತಹ ಉತ್ತರಗಳು ಕೊನೆಯಲ್ಲಿ ಅವನಿಗೆ ನೆನಪಾಗುವಂತಹ ಸಾಧ್ಯತೆ ಇರುತ್ತೆ.
ಹ್ಞೂ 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 ಎಕ್ಸಾಕ್ಟ್ಲಿ ಇರುತ್ತೆ. ಸೊ ಏನಂದರೆ ನೀವು ಓದಿದಂದರೆ ಅದು ಕರೆಕ್ಟಾಗಿ ಬಂದುಬಿಡುತ್ತೆ. ಇನ್ ಸೊ ಇನ್ನೊಂದೊಂದು ಟಿಪ್ ಕೊಡೋದಂದರೆ, ಮನೆಯಲ್ಲಿ ಒಂದು ಟೈಮ್ ಸೆಟ್ ಮಾಡಿಬಿಟ್ಟು ಆ ಕ್ವಶನ್ ಪೇಪರ್, ಹಳೆ ಕ್ವಶನ್ ಪೇಪರ್ ಇದೆ ಅಲ್ವಾ, ಅದು ಒಂದು ಎರಡು ಸಾರಿ ಮೂರು ಸಾರಿ ಎಕ್ಸಾಮ್ಗೆ ಮುಂಚೆ ಈ ಲೈಕ್ ಒಂದು ಎರಡು ವಾರ ಮುಂಚೆನೇ ಪ್ರಾಕ್ಟೀಸ್ ಮಾಡಬೇಕು.
ಹಾಂ, ಹ್ಞೂ ಹ್ಞೂ
ಅದು ಕರೆಕ್ಟಾಗಿ ಎಕ್ಸಾಮ್ ಹತ್ರ ಯಾವ ಯಾವ ರೀತಿ ನೀವು ಹೋಗಿ ನೀವು ಬರ್ತಿದಂತ ಅದೇ ಥರ ಎಕ್ಸಾಮಲ್ಲಿ ಯಾವ ರೀತಿಯಲ್ಲಿ ಬರ್ದಿದ್ದೀರಂತ ಅಲ್ಲಿ ಹೋಗಿ ಅದೇ ಥರ ಬರಬೇಕು.
ಹ್ಞೂ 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 ಹ್ಞೂ
ನೀವು ಎಕ್ಸಾಮ್ಗೆ ಹೋಗೋಕ್ಕೆ ಮುಂಚೆನೇ ಆಲ್ರೆಡಿ ನೀವು ಒಂದು ಎಕ್ಸಾಮ್ ಆ್ಯಕ್ಚುಲಾಗಿ ಮುಗಿಸ್ಕೊಂಡು ಹೋಗ್ತೀರಾ.
ಹೌದು ಹೌದು ಹೌದು.
ಸೊ ಆ ಟೈಮಲ್ಲಿ ಏನು ಪ್ರೆಷರ್ ಇದೆ ಇದೆ ಅಂತ ಆಲ್ರೆಡಿ ನೀವು ಅದೆಲ್ಲ ಎಕ್ಸ್ಪೀರಿಯನ್ಸ್.
ಆಮೇಲೆ ಒಂದು ಎರಡು ಮೂರು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಾ ಇದ್ದಾಗೆ ಒಂದು ಅವರು ಹೋಗಿ ಎಕ್ಸಾಮ್ ಹಾಲಿಗೆ ಕೂತ್ರೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಕ್ವಶನ್ಗಳು ಬರುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ
ಎಲ್ಲ ನಾನು ಬರೆದಿದ್ದೀನಿ, ಎಲ್ಲ ನಾನು ಓದಿರೋದೇ ಬಂದಿದೆ ಅಂತಂದಾಗ ಖುಷಿಯಿಂದ ಅವನು ಎಕ್ಸಾಮನ್ನು ಬರೆಯೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು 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 ಹ್ಞೂ ಹ್ಞೂ ಹೌದು.
ಈ ಎಕ್ಸಾಮ್ ಬರೆಯುವಾಗ ಈ ಎಲ್ಲ ಎಚ್ಚರಿಕೆ ಕ್ರಮವನ್ನು ಅವರು ವಹಿಸ್ಕೊಳ್ಳೇಬೇಕು, ಮಾಡಲೇಬೇಕು.
ಹ್ಞೂ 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 ಹೌದು.
ಇನ್ನು ಒಂದು ಆ ಫಸ್ಟ್ ಡೇ ಎಕ್ಸಾಮ್ ಮುಗಿಯುತ್ತೆ.
ಹ್ಞೂ ಹ್ಞೂ
ಮುಗಿಸಿ ಬರ್ತಾ ಇದ್ದ ಹಾಗಲೇ ವಿದ್ಯಾರ್ಥಿಗಳಿಗೆ ಇನ್ನೊಂದು ರೀತಿಯ ಆತಂಕ ಕಾಡುತ್ತೆ.
ಹ್ಞೂ ಹ್ಞೂ
ಡಾಕ್ಟರ್ ಅರುಲ್ ಅವರೇ, ನಾನು ಬರೆದಿದ್ದಂಥ ಪ್ರಶ್ನೆಗೆ ಉತ್ತರ ಸರಿ ಇಲ್ವೇನೋ ಅಂತ ಮಕ್ಕಳಿಗೆ ಆತಂಕ, ಅದನ್ನು ಕೇಳಿದಂತಹ ಪೋಷಕರು ವಿದ್ಯಾರ್ಥಿಗಳ ಮೇಲೆ ಒತ್ತಡ ಹಾಕುವುದು ಇನ್ನೊಂದು ರೀತಿಯ ಆತಂಕ.
ಹೌದು. ಹ್ಞೂ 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 ಹ್ಞೂ
ಈ ಎರಡು ಆತಂಕಗಳಿಗೆ ಮಧ್ಯೇನು ನಿಮ್ಮಲ್ಲಿ?
ಹ್ಞೂ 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 ಸೊ ಫಸ್ಟ್ ಎಲ್ಲರೂ ಮನೆ ಬಂದಮೇಲೆ ಫಸ್ಟ್ ಏನು ಕೇಳ್ತಾರೆ, ಎಕ್ಸಾಮ್ ಹೆಂಗೆ ಹೋಗಿ ಆಯಿತು. ಸೊ ಮನೆಗೆ ಬರೋಕ್ಕೆ ಮುಂಚೆನೆ ಫ್ರೆಂಡ್ಸ್ ಜೊತೆ ಮಾತಾಡ, ಎಕ್ಸಾಮ್ ಬಿಟ್ಟು ಬಂದಾದ್ಮೇಲೆ ನಮ್ಮ ಫ್ರೆಂಡ್, ಏ ಮಚ್ಚ ಹೆಂಗೆ ಮಾಡ್ತೀರಾ, ಇದು ಕ್ವಶನ್ಗೆ ಆನ್ಸರ್ ಇದೆ ಅಲ್ವಾ, ಈಗ ಆ ಕ್ವಶನ್ಗೆ ಅದೇ ಆನ್ಸರ್ ಅದೇ ಅಲ್ವಾ.
ಹೌದು, ಅವ್ರನ್ನ ಪಿಕಪ್. ಹಾಂ ಹ್ಞೂ ಹಾಂ
ಸೊ ನಮ್ಗೆ ಗಾಬರಿ ಆಗ್ಬಿಡ್ತಾ, ಅಯ್ಯೋ ನಮ್ಮ ಆನ್ಸರ್ ತಪ್ಪಾಗೋಗಿದೆ ಅಂತ.
ಹೌದು
ಸೊ ಫಸ್ಟ್ ವಿಷಯ ಏನು ಮಾಡ್ಬೇಕಂತ, ನೀವು ಎಕ್ಸಾಮ್ ಮುಗಿಸ್ತದಲ್ವಾ, ಅದು ಮುಗಿಸ್ ತನಕ ಅದು ಪಾಸ್ಟಲ್ಲಿ ಇದೆ.
ಹೌದು
ಸೊ ಅದನ್ನ ನೆನ್ಪಲ್ಲಿ ಇಟ್ಕೊಳ್ಬೇಕು. ಸಪೋಸ್ ನಿಮ್ಗೆ ಅದ್ರ ಬಗ್ಗೆನೇ ಮಾತಾಡಬೇಕು ಅಂತ ನಿಮ್ಮ ಫ್ರೆಂಡ್ಸ್ ಜೊತೆ ಕರೆಕ್ಟಾಗಿ ಹೇಳ್ಬಿಡಿ, ನಾವು ಅದು ಅದ್ರ ಬಗ್ಗೆ ನಾವು ಮಾತು ಮಾತಾಡೋದಿಲ್ಲ ಅಂತ.
ಹ್ಞೂ
ಇನ್ನೊಂದು, ಸಪೋಸ್ ನೀವು ಈ ಥರ ಇದನ್ನ ಬಗ್ಗೆನೇ ಮಾತು ಯೋಚನೆ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಅಷ್ಟು ಮಿಕ್ಕಿದ ಒಂದು ಐದು ಎಕ್ಸಾಮ್ ಇದೆ, ನೀವು ಇದು ಒಂದು ಎಲ್ಲ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಎಲ್ಲ ಹೋಗುತ್ತೆ.
ಹೌದು.
ಸೊ ಫಸ್ಟು ಒಂದು ವಿಷಯ, ಮನೆ ಹೋದ್ಮೇಲೆ ಮಲ್ಗಿ ಹೋಗಿ ಒಂದು ಎರಡು ಗಂಟೆ ಮೂರು ಗಂಟೆ ನಿದ್ದೆ, ಪೂರ್ತಿ ನಿದ್ದೆ ಮಾಡಿ, ಊಟ ಮಾಡಿಕೊಂಡು ನಿದ್ದೆ ಮಾಡಿ.
ಹ್ಞೂ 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 ಹ್ಞೂ
ಯಾವ ಯಾವ ಕ್ವಶನ್ಲ ನಿಮ್ಗೆ ಕರೆಕ್ಟ್ ಆಗದೆ ನಿಮ್ಗೆ ಗೊತ್ತಿದಲ್ವಾ, ಅದಕ್ಕೆ ನಿಮಗೆ ಒಂದು ರಿವಾರ್ಡ್ ಕೊಟ್ಬಿಡಿ, ಒಂದು ಚಿಕ್ಕ ಚಾಕ್ಲೇಟ, ಇಲ್ಲಾಂದ್ರೆ ಮನೆ ಹೋದ್ಮೇಲೆ ಅದು ಪ್ರೀತಿ ಅನ್ನೋದು ಏನಾದ್ರು ಊಟ ಇದು ಆ ಥರ ಕೊಟ್ಬಿಡಿ.
ಹ್ಞೂ
ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್, ಇಲ್ಲಾಂದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಿಮ್ಗೆ ಏನಾದರೂ ಟಿ ವಿ ಶೋ ಅದು, ಇಲ್ಲ ಅದು ನಿಮ್ಗೆ ಹೊರಗಡೆ ಒಂದು ವಾಕಿಂಗ್ ಅದು ಏನಾದರೂ ಒಂದು ಮಾಡಿಬಿಟ್ಟು, ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಆ ಟೈಮಲ್ಲಿ ಮತ್ತೆ ಹೇಳಬೇಕು ನಿಮ್ಮ ಫ್ರೆಂಡ್ ಹತ್ರ, ನಾವು ಎಕ್ಸಾಮ್ ಬಗ್ಗೆ ನಾವು ಮಾತಾಡ್ ಮಾತಾಡಲ್ಲ
ಹಾಂ ಹಾಂ ಕಳೆದು ಹೋದ ಎಕ್ಸಾಮಿನ ಬಗ್ಗೆ ಮಾತನಾಡೋದು ಬೇಡ.
ಬೇಡ.
ಹಾಂ,
ಸೊ ಅವರ ಜೊತೆ ಹೋಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅವ್ರ ಹತ್ರ ಮಾತಾಡಿಬಿಟ್ಟು ವಾಕಿಂಗ್ ಹೋಗಿಬಿಟ್ಟು ಮತ್ತೆ ಬಂದು ನಿಧಾನಾಗಿ ನಿದ್ದೆ ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಎಕ್ಸಾಮ್ಗೆ ಹೋಗೋಣ. ನಾವು ಪ್ಯಾರೆಂಟ್ಸ್ಗೆ ನಮ್ಗೆ ಏನೋ ಒಂದು ನಾವು ಅಡ್ವೈಸ್ ಕೊಡುವಾಗ ಅಂದ್ರೆ ಲಾಸ್ಟ್ ಎಕ್ಸಾಮ್ ತನಕ ವೆಯ್ಟ್ ಮಾಡಿ, ಅದು ಅವ್ರ ಹತ್ರ ಕೇಳ್ಬೇಕು. ಹೇಗಾಗ ಹೆಂಗೆ ಮಾಡಿ ಅಂದ್ರೆ ಒಂದು ಸಾರಿ ಕೇಳಿ ಓಕೆ ಅದೇ ಎಲ್ಲ ಮಾಮೂಲಾಗಿದೆ ಓಕೆ.
ಎಕ್ಸಾಮ್ ಹೇಗೆ ಮಾಡಿದ್ರಿ ಅಂತ ಹಾಂ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಪ್ರಶ್ನೆಗೆ ಉತ್ತರ ಬರ್ತೀಯ ಅಂತ ಕೇಳಿಬಿಟ್ಟು ಅವನು ಒಂದೆರಡು ಸರಿಯಾಗಿ ಉತ್ತರ ಬರ್ದಿದ್ದಾನೆ ಹೇಳ್ತಾನಲ್ವಾ, ಆಗ ಹಾ ತುಂಬ ಚೆನ್ನಾಗಿ ಮಾಡಿದೀಯ ಅಂತ ಪೇರೆಂಟ್ಸ್ ಹೇಳ್ಬಿಟ್ರೆ ಅವನ ಆತಂಕನ ನಿವಾರಣೆ ಆಗುತ್ತಲ್ವಾ?
ಹ್ಞೂ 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 ಹೌದು ಹೌದು,
ಹಾಂ, ಇದು ಪೇರೆಂಟ್ಸ್ ಬ ಮಾಡತಕ್ಕಂತಹ ಮುಖ್ಯವಾದಂಥ ಕರ್ತವ್ಯ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಏನಂದ್ರೆ
ಯಾವುದನ್ನು ಬರೆದಿಲ್ಲ ಅಂತ ಕೇಳೋದ್ರ ಬದಲು ಯಾವುದಕ್ಕೆ ಆನ್ಸರ್ ಮಾಡಿದೀಯಾ ಅಂತ ಕೇಳಿಬಿಟ್ರೆ ಪ್ರಾಬ್ಲಮ್ಮೇ ಸಾಲ್ವ್ ಆಗೋಗುತ್ತಲ್ಲ.
ಯಾವ ಕ್ವಶನ್ ಕರೆಕ್ಟ್ ಆಗ್ಬೇಕಾದ್ರೆ ಅದೇ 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 ಅದೇ.
ಹಾಂ
ಸೊ ಅದು ಇದು ನೀವು ಹೇಳುವಾಗ ನಾವು ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೊಂದು ಪ್ಯಾರೆಂಟ್ಸ್ಗೆ ನಾವು ಏನು ಹೇಳ್ತಿದ್ದೆ ಅಂದರೆ, ಸಪೋಸ್ ಹುಡುಗನ ಹುಡುಗಿಯ ಬಂದು ನಾವು ಎಕ್ಸಾಮ್ ಕರೆಕ್ಟಾಗಿ ಓದಿಲ್ಲ, ನಮ್ಗೆ ಸ್ವಲ್ಪ ಬೇಜಾರಾಗುತ್ತೆ, ಏನು ಮಾಡ್ಬೇಕಂತ ನೀವು ಫಸ್ಟ್ ಹೇಗೆ ನಮ್ಗೆ ಗೊತ್ತು ಇದು ಇದೇನು ಅರ್ಥ ಇದೆ ನಮ್ಗೆ ಮುಂಚೆ ಗೊತ್ತು, ಆ ಥರ ಹೇಳ್ತಿದೆ ಅಂತ ಮಕ್ಕಳ ಕಾನ್ಫಿಡೆನ್ಸ್ ಪೂರ್ತಿ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಏನು ಬಾಕ್ ಆ ಟೈಮಲ್ಲಿ ಏನು ಬಾಕ್ ಮಾಡ್ಬೇಕಂದ್ರೆ, ಪರವಾಗಿಲ್ಲ ಬಿಡಿಯಪ್ಪ ನೋಡೋಣ, ಈ ಎಕ್ಸಾಮ್ ಇಲ್ಲ ಅಂದರೆ ನೆಕ್ಸ್ಟ್ ಎಕ್ಸಾಮ್ ನೋಡೋಣ.
ಹಾಂ ಹೌದು.
ಸೊ ಪ್ಯಾರೆಂಟ್ಸ್ ಪ್ಯಾರೆಂಟ್ಸ್ ಅವ್ರ ಗಾಬರಿ ನಮ್ಗೆ ಗೊತ್ತಾಗುತ್ತೆ, ಬಟ್ ಆ ಟೈಮಲ್ಲಿ ನೀವು ಆ ಥರ
ಹ್ಞೂ ಅವರ ಮಕ್ಕಳ ಎದುರುಗಡೆಗೆ ಅದನ್ನು ಎಕ್ಸಿಬಿಟ್ ಮಾಡಬಾರ್ದು.
ಹೌದು.
ಹ್ಞೂ
ಸೊ ಇದ್ರ ಬಗ್ಗೆ ಎಲ್ಲ ಫುಲ್ಲ ಪೂರ್ತಿನ ಕಡೆ ಲಾಸ್ಟಲ್ಲಿ ಮಾತಾಡೋಣ.
ಹಾಂ
ಸೊ ಆ ಥರ ನಾವು ಹೇಳುವ ಅಂದರೆ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ.
ಹೌದು.
ಇನ್ನೊಂದು ನಾವು ಹೇಳ್ತೀವಿ, ಇದು ನೀವು ಹೇಳಿದಿರಲ್ವಾ ಏನಕ್ಕೆ ಈ ಥರ ಗಾಬರಿ ಬರುತ್ತೆ ಅಂತ. ನನಗೆ ಕೆಲವು ಜ ಮಕ್ಕಳಿಗೆ ಏನಾಗ್ತಾ ಇದೆ ಅಂದರೆ, ನಾವು ಕರೆಕ್ಟಾಗಿ ಸಪೋಸ್ ನೈಂಟಿ ಫೈವ್ ಪರ್ಸೆಂಟ್ ತೊಗೊಂಡ್ರೆ ಅಂದರೆ ನಮ್ಮ ಮಕ್ಕಳೆಲ್ಲ ಕ ಪ್ಯಾರೆಂಟ್ಸ್ ಎಲ್ಲ ಕರೆಕ್ಟಾಗಿ ನಮ್ಮ ಮೇಲೆ ಪ್ರೀತಿ ಇರ್ತಾರೆ, ನಮಗೆಲ್ಲ ಕರೆಕ್ಟಾಗಿ ಎಲ್ಲ ತೊಗೊಂಡು ಕೊಡ್ತಾರೆ. ಸಪೋಸ್ ನಮ್ಮ ಫೇಲಿಯರ್ ಆಗ್ತಾಯಿದೆ ಅಂದ್ರೆ ಆ ಥರ ಎಲ್ಲ ಆಗಲ್ಲ, ಅವ್ರು ನಮ್ಮ ಬೈತಾರೆ, ಆ ಥರನೇ ಆ ಭಯನೇ ಫಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಗಾಬರಿ ಬರ್ತಾ ಇದೆ.
ಹಾಂ,
ಸಪೋರ್ಟ್ ಸಪೋರ್ಟ್ ಇರ್ತಾ ಅಂದರೆ ಅದು ಎನಿಥಿಂಗ್ is possible, support ಇರ್ತಾರೆ.
ಪರೀಕ್ಷೆಯ ಸಮಯದಲ್ಲಿ ಪೋಷಕರಿಂದ ಬಹಳ ಸಪೋರ್ಟ್ ಬೇಕಾಗತ್ತೆ ವಿದ್ಯಾರ್ಥಿಗಳಿಗೆ.
ಹ್ಞೂ
ಹಾಗೆಯೇ ಡಾಕ್ಟರ್ ಅರುಲ್ ಅವರೇ, ಈ ಪರೀಕ್ಷಾ ಸಮಯದಲ್ಲಿ ಭಾಳಷ್ಟು ಮಾನಸಿಕ ತಜ್ಞರ ಹತ್ರ ಕೇಳ್ಕೊಂಡು ಬರೋದು ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ನಿಮಗೆ ಆ ಥರದ ಎಕ್ಸ್ಪೀರಿಯನ್ಸ್ ಯಾವುದಾದ್ರು ಆಗಿದೆಯಾ?
ಆಗಿದೆ. ಹೇಳ್ತಾರೆ ನಾವು ಇದನ್ನ ಎಕ್ಸಾಮಿಗೆ ಹೋಗಲ್ಲ, ಮಗನ್ ಬಂದಿದ್ದಾನೆ ಅವ ಎಕ್ಸಾಮಿಗೆ ಹೋಗಿಲ್ಲ, ನಮ್ಗೆ ಬೇಡ, ನಾವು ಏನೇನು ಮಾಡ್ತೀವಿ ಬಟ್ ನಾವು ಎಕ್ಸಾಮ್ ಹೋಗಿಲ್ಲ, ಆ ಥರನ ಹೇಳ್ತಾರೆ. ಸೊ ಫಸ್ಟ್ ಅದು ನಾವು ಏನು ಮಾಡಿದ್ರೆ ಮಕ್ಕಳು ಕರೆದು ಒಬ್ಬರೇ ಕೂತ್ಕೊಂಡು ಏನಕ್ಕೆ ಅವ್ರು ಹೋಗಲ್ಲ ಆ ಥರನ ಮಾತಾಡಬೇಕು.
ಅದೇ ಸಾಮಾನ್ಯ ನಾವು ಪರೀಕ್ಷಾ ಸಮಯದಲ್ಲಿ ಜ್ವರ ಜಾಸ್ತಿ ಆಗ್ಬಿಡುತ್ತೆ ಅವರಿಗೆ.
ಅದೇ ಜ್ವರ ಜಾಸ್ತಿ ಆಗ್ಬಿಡುತ್ತೆ ಆ ಥರ ಹೇಳ್ತಾರೆ. ಬಟ್ ಅದು ಎಷ್ಟು ಕಾರಣ ಇರ್ಬೋದು, ಯಾರಾದರೂ ಒಂದು ಭಯ ಜಾಸ್ತಿ ಬರೋ ಇರ್ಬೋದು, ಇಲ್ಲಾಂದರೆ ಹೇಳೋದು ಫ್ರೆಂಡ್ಸ್ ಎಲ್ಲ ಜಾಸ್ತಿ ಅವ್ರು ರೇಗಿಸ್ತಿದ್ರು, ಸ್ಕೂಲಲ್ಲಿ ಜಾಸ್ತಿ ಟೈಮ್ ಫೇಲ್ ಆಗಿದ್ದಾರೆ, ಈ ಈಗ ನೀವು ಫೇಲ್ ಆಗ್ತೀವಿ, ನೀವು ಏನಕ್ಕಪ್ಪ ನೀವು ಎಕ್ಸಾಮ್ನ ಓದೋಕೆ ಬರ್ತ ಹೋಗ್ತೀರಾ, ನೀವು ಕಣ ಖಂಡಿತಾಗ ನೀವು ಫೇಲ್ ಆಗ್ತಿದ್ದೀರಿ ಆ ಥರ ಹೇಳ್ ಹೇಳ್ಬೋದು.
ಫೇಲ್ ಆಗ್ತೀನೇನೋ ಅಂತದ್ದು. ಹಾಂ ಹಾಂ ಹೌದು. ಹಾಂ ಹಾಂ ಹಾಂ
ಸೊ ಹಾಗೆಲ್ಲ ಅವ್ನು ಹೇಳ್ಬಿಟ್ಟ ಹೆಂಗೆ ಅವ್ನು ಹೋಗ್ತಾನೆ. ಸೊ ಅದೆಲ್ಲ ಕೂತ್ಕೊಂಡು ಮಾತಾಡಬೇಕಿತ್ತು.
ಅಂದರೆ ಯಾವುದೇ ರೀತಿಯಲ್ಲಿ ಪರೀಕ್ಷೆಗೆ ಹೋಗೋದಿಲ್ಲ ಅಂತಂದರೆ ಅದರ ಹಿಂದೆ ಯಾವುದೋ ಒಂದು ಕಾರಣ ಇರುತ್ತೆ.
ಹ್ಞೂ ಕಾರಣ ಇದೆ.
ಆ ಕಾರಣವನ್ನು ಮೊದಲು ತಿಳ್ಕೋಬೇಕು.
ಹೌದು.
ಇಂಥ ಸಮಯದಲ್ಲಿ ಏನಾದರೂ ಸಮಸ್ಯೆಗಳು ಬಂದರೆ NIMHANS ಕೂಡ ಅವರ ಸಹಾಯಕ್ಕೆ ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹೌದು. ಟೆಲಿಮ್ಯಾನಸ್ ಅಂತ ನಮಗೊಂದು ಟೋಲ್ ಫ್ರೀ ನಂಬರ್ ಇದೆ. ಸೊ ಅದು ಒಂದು ನಾಲ್ಕು ನಾಲ್ಕು ಒಂದು ಆರು
ಒಂದು ನಾಲ್ಕು ನಾಲ್ಕು ಒಂದು ಆರು.
ಒಂದು ಆರು.
ಹಾಂ
ಓಕೆ. ಸೊ ಬೆಳಿಗ್ಗೆ ಎಂಟು ಗಂಟೆಯಿಂದ ನೈಟ್ ಎಂಟು ಗಂಟೆ ತನಕ ಈ ಟೈಮಲ್ಲಿ ಇತ್ತು. ಟ್ವೆಂಟಿ ಫೋರ್ ಅವರ್ಸ್ ಇದೆ. ಸೊ ಮಾಡುವಾಗ ಅಂತ ನಾವು ಪ್ಲ್ಯಾನ್ ಇದೆ. ಸೊ ನಿಮಗೆ ನಾವು ಪ್ಯಾರೆಂಟ್ಸ್ಗೆ ಹೇಳ್ತೀವಿ, ಕೆಲವರು ಮಕ್ಕಳಿಗೆ ಹೇಳ್ತೀವಿ, ಯಾರೆಲ್ಲ ಎಕ್ಸಾಮ್ ಹೋಗ್ತಿದ್ದ ಇದೆಲ್ಲ ಅವ್ರಿಗೆ ಹೇಳ್ತೀವಿ. ಸೊ ನಿಮ್ಗೆ ಆ ಥರ ಜಾಸ್ತಿ ತಡೆಯೋಕ್ಕೆ ಆಗಲ್ಲ, ಇದು ಗಾಬರಿ ಜಾಸ್ತಿ ಬಂದುಬಿಡುತ್ತೆ, ನಮ್ಗೆ ಏನು ಮಾಡೋಕ್ಕಾಗಲ್ಲ, ನಾಳೆ ಎಕ್ಸಾಮ್ ಇದೆ, ಏನು ಮಾಡೋಕ್ಕಾಗಲ್ಲ, ಈ ನಂಬರ್ ಫೋನ್ ತಗೊಳ್ಳಿ.
ಹ್ಞೂ ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳು ಯಾವುದೇ ಆತಂಕ, ದುಗುಡ, ಭಯ ಇದ್ದರೆ ನಿಮ್ಮ ನಿಮ್ಹಾನ್ಸ್ನ ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡಿ ಅವರು ತಮ್ಮ ಎಲ್ಲ ಆತಂಕ ದುಗುಡಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ ಅಂತ ಹೇಳಿದ್ದೀರಿ. ವಿದ್ಯಾರ್ಥಿಗಳ ಈ ನಂಬರನ್ನು ನೀವು ಪರೀಕ್ಷೆ ಮುಗಿಯುವವರೆಗೂ ಕೂಡ ನೋಟ್ ಮಾಡಿ ಇಟ್ಕೊಂಡಿರಿ. ಯಾವುದೇ ಆತಂಕ ಇದ್ರೂ ಕೂಡ ಒಂದು ಸಾರಿ ಈ ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಆತಂಕವನ್ನು ದೂರ ಮಾಡ್ಕೊಳ್ಳಿ ಅನ್ನೋ ಆಶಯದೊಂದಿಗೆ ನೀವೆಲ್ಲರೂ ಕೂಡ ಪರೀಕ್ಷೆಯಲ್ಲಿ ಯಶಸ್ವಿ ಅಂಕವನ್ನು ತೆಗೆದುಕೊಳ್ತೀರಿ ಅನ್ನೋ ಆಶಯ ನಮ್ಮದು. ನಮಸ್ಕಾರ, ಧನ್ಯವಾದ.
ಆಲ್ ಇಂಡಿಯಾ radio ಬೆಂಗಳೂರು ಯೂಟ್ಯೂಬ್ನಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಲಭ್ಯ.
ಪರೀಕ್ಷಾ ಸಿದ್ಧತೆ ಸರಣಿಯಲ್ಲಿ ಇದುವರೆಗೆ ಪ್ರಸಾರವಾದ ಎಲ್ಲಾ ವಿಷಯ ಸಿದ್ಧತೆಯ ಕಾರ್ಯಕ್ರಮ ಆಲ್ ಇಂಡಿಯಾ radio ಬ್ಯಾಂಗ್ಳೂರ್ ಯೂಟ್ಯೂಬ್ನ ಎರಡು ಸಾವಿರದ ಇಪ್ಪತ್ಮೂರು ಪ್ಲೇ ಲಿಸ್ಟ್ನಲ್ಲಿ ಲಭ್ಯ. ತಾವು ಸಬ್ಸ್ಕ್ರೈಬ್ ಆಗಿ ಎಲ್ಲಾ ವಿಷಯದ ಸಿದ್ಧತೆ ಮಾಡಿಕೊಳ್ಳಬಹುದು.
ಪರೀಕ್ಷಾ ಸಿದ್ಧತೆ ಸರಣಿಯಲ್ಲಿ ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಸ್ಥಿತಿ ಹಾಗೂ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ NIMHANSನ ಮಾನಸಿಕ ಆರೋಗ್ಯ ವಿಭಾಗದ senior resident doctor Arul Kevin Daniel ಅವರೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಿ ಎಸ್ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಡಿಎಸ್ಇಆರ್ಟಿ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.